ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಂಟ್ರವರ್ಸಿಗಳಿಗೆ ಒಳಗಾಗಿರುವ ನಟ ಅಂದರೆ ಅದು Dboss ಅಂತಾನೆ ಹೇಳ್ಬೋದು. ಒಂದು ಸಲ ಸಿನಿಮಾಗಾಗಿ ಜಗಳ ಆದರೆ ಮತ್ತೊಮ್ಮೆ ಹೀರೋಯಿನ್ಸ್ ಜೊತೆ ಗಾಸಿಪ್ಗಳು, ಅಫೇರ್ಗಳು. ಒಂದೊಂದು ಸಾರಿ ನಿರ್ದೇಶಕರು ನಿರ್ಮಾಪಕರ ಜೊತೆ ಗಲಾಟೆ ಆದರೆ ಮತ್ತೊಮ್ಮೆ ಹೋಟೆಲ್ನಲ್ಲಿ ಸಪ್ಲೈಯರ್ ಜೊತೆ ಮಾತಿನ ಚಕಮಕಿ. ಆದರೆ ಇವುಗಳನ್ನೆಲ್ಲ ಚಾಲೆಂಜ್ ಆಗಿ ತಗೊಂಡು ಹಿಟ್ ಮೇಲೆ ಹಿಟ್ ಸಿನಿಮಾ ಕೊಟ್ಟಂತಹ ಚಾಲೆಂಜಿಂಗ್ ಸ್ಟಾರ್ darshan ಹುಟ್ಟಿದಾಗಿನಿಂದ ಹೆಜ್ಜೆ ಹೆಜ್ಜೆಗೂ ಕಷ್ಟಗಳನ್ನು ಎದುರಿಸಿ ಮೆಟ್ಟಿ ನಿಂತು ಸಾಧಿಸೋದು ಇದೆಯಲ್ಲ, ಅದು ಸಾಮಾನ್ಯವಾದ ಕೆಲಸವಲ್ಲ. ಅಂತಹ ಸೂಪರ್ ಸ್ಟಾರ್ಗಳ ಜೀವನ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ darshan ಅವರ ಬಗ್ಗೆ ಗೊತ್ತಿಲ್ಲದ ಕೆಲವು ವಿಚಾರಗಳನ್ನು ತಿಳಿಸ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, darshan ಅವರ ಮೂಲ ಹೆಸರು ಹೇಮಂತ್ ಕುಮಾರ್. ಇವರು ಹುಟ್ಟಿದ್ದು ಒಂದು ಸಾಮಾನ್ಯ ಮನೆತನದಲ್ಲಿ ಅಲ್ಲ. ಇವರ ತಂದೆ ತೂಗುದೀಪ್ ಶ್ರೀನಿವಾಸ್ ಒಂದು ಕಾಲದಲ್ಲಿ ಇವರನ್ನು ನೋಡಿದ್ರೆ ಇಡೀ ಇಂಡಸ್ಟ್ರಿಯೇ ಗಡಗಡ ನಡುಗ್ತಾ ಇತ್ತು. ಪ್ರೇಕ್ಷಕರು ಕೂಡ ಇವರನ್ನ ಪರದೆಯ ಮೇಲೆ ನೋಡಿದ್ರೆ ಹೆದರುತ್ತಿದ್ದರು. ಅಂತಹ ವ್ಯಕ್ತಿತ್ವ ತೂಗುದೀಪ ಶ್ರೀನಿವಾಸ್ ಅವರದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರು ಶಿವರಾತ್ರಿಯ ದಿನದಂದು ಮಧ್ಯಾಹ್ನ ಕೊಡಗಿನ ಪೊನ್ನಂಪೇಟೆಯ ರಾಮಕೃಷ್ಣ ಸೇವಾಶ್ರಮದಲ್ಲಿ ತೂಗುದೀಪ ಶ್ರೀನಿವಾಸ್ ಹಾಗೂ ಮೀನಾ ದಂಪತಿಯ ಹಿರಿಯ ಮಗನಾಗಿ darshan ಜನಿಸ್ತಾರೆ. ಇವರ ಜನ್ಮನಾಮ ಹೇಮಂತ್ ಕುಮಾರ್. ಬಾಲ್ಯದ ವಿದ್ಯಾಭ್ಯಾಸವನ್ನ ಮೈಸೂರಿನಲ್ಲಿ ಮುಗಿಸ್ತಾರೆ. ಇವರ ಸಹೋದರಿ ದಿವ್ಯಾ, ಸಹೋದರ ದಿನಕರ್ ತೂಗುದೀಪ. ಇವರ ಮನೆಯಲ್ಲಿ ಎಲ್ಲರ ಹೆಸರುಗಳು ಡಿಯಿಂದಲೇ ಪ್ರಾರಂಭವಾಗುತ್ತವೆ. ಇದೇ ಕಾರಣಕ್ಕೇನೋ ಮುಂದೆ ಹೇಮಂತ್ ಕುಮಾರ್ ತಮ್ಮ ಚಲನಚಿತ್ರ ಜೀವನವನ್ನ ಆರಂಭಿಸಿದಾಗ ತಮ್ಮ ಹೆಸರನ್ನ darshan ಎಂದು ಬದಲಾಯಿಸಿಕೊಂಡ್ರು. ಡಿ ಅನ್ನೋದು ಅವರ ಮನೆತನಕ್ಕೆ ಲಕ್ಕಿ ಎಂದು ಅವರೇ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅವರಿಗೆ ಸಂಖ್ಯೆ ಆರು ಬಹಳ ಪ್ರಿಯ ಎಂದು ಹೇಳಲಾಗುತ್ತೆ. ಕಾರಣ ಇದು ಅವರ ಲಕ್ಕಿ ನಂಬರ್. ಇವರು ಹುಟ್ಟಿದ್ದು ಕೂಡ ಹದಿನಾರನೇ ತಾರೀಕು ನಿಮಗೆಲ್ಲ ಗೊತ್ತಿರೋ ಹಾಗೇನೆ. ಯಾವುದೇ ಒಳ್ಳೆ ಕೆಲಸಗಳನ್ನು ಮಾಡಲು ಆರನೇ ತಾರೀಕಿನಂದು ಮಾಡ್ತಾರೆ. ಹೀಗೆ ಒಬ್ಬೊಬ್ಬರಲ್ಲಿ ಒಂದೊಂದು ನಂಬಿಕೆ, ಒಂದೊಂದು ವಿಶ್ವಾಸ ಇರುತ್ತೆ. ಸಿನಿಮಾದಿಂದ ತಮ್ಮ ಕುಟುಂಬವನ್ನು ಸೊಗಸಾಗಿ ಪೋಷಿಸುತ್ತಿದ್ದ ತೂಗುದೀಪ್ ಶ್ರೀನಿವಾಸ್ ಕಿಡ್ನಿ ವೈಫಲ್ಯದಿಂದ ಹಾಸಿಗೆ ಹಿಡಿದಿದ್ದರು. ಇವರ ಪತ್ನಿ ಮೀನಾ ಮನೆಯೊಂದನ್ನು ಹೊರತುಪಡಿಸಿ ಬೇರೆ ಎಲ್ಲವನ್ನ ಅವರ ಚಿಕಿತ್ಸೆಗಾಗಿ ಮಾರಿದ್ರು. ಕಡೆಗೆ ದಿನನಿತ್ಯದ ಊಟಕ್ಕೂ ಕಷ್ಟಪಡುವ ಸ್ಥಿತಿ ಬಂತು. ಈ ಸಮಯದಲ್ಲಿ ಜೆಎಸ್ಎಸ್ ಆಸ್ಪತ್ರೆ ಆರ್ಥಿಕವಾಗಿ ಸಹಾಯ ಮಾಡುತ್ತೆ. ಮೀನಾ ಅವರೇ ತಮ್ಮ ಪತಿಗೆ ತಮ್ಮದೇ ಕಿಡ್ನಿ ದಾನ ಮಾಡ್ತಾರೆ. ಮೈಸೂರಿನ ಜೆಎಸ್ಎಸ್ ಕಾಲೇಜಿನಲ್ಲಿ ಪಾಲಿಟೆಕ್ನಿಕ್ ಡಿಪ್ಲೊಮೊವನ್ನು ಓದುತ್ತಿದ್ದ darshan ಅವರು ಅದನ್ನು ಅರ್ಧಕ್ಕೆ ಬಿಟ್ಟು ಶಿವಮೊಗ್ಗದ ಖ್ಯಾತ ರಂಗತಂಡ ನೀನಾಸಂಗೆ ಸೇರಿ ಅಭಿನಯ ತರಬೇತಿಯನ್ನು ಪಡೆಯಲು ಆರಂಭಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೂ ಹೇಮಂತ್ ಕುಮಾರ್ ಅವರು ಶಿವಮೊಗ್ಗದಲ್ಲಿ ಇದ್ದಾಗ ತೂಗುದೀಪ್ ಶ್ರೀನಿವಾಸ್ ಅವರು ತಮ್ಮ ಐವತ್ತೆರಡನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ನಿಧನರಾಗ್ತಾರೆ. ನಂತರ ಸಂಸಾರದ ಸಾಗಾಣಿಕೆಗಾಗಿ ಮೀನಾ ಅವರು ಊಟದ ಮೆಸ್ಸನ್ನು ನಡೆಸ್ತಾರೆ.
darshan ಅವರು ತಮ್ಮ ಕುಟುಂಬಕ್ಕೆ ಸಹಾಯ ಆಗಲೆಂದು ಒಂದು ಹಸುವನ್ನು ಸಾಕಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಮನೆ ಮನೆಗಳಿಗೆ, ಹೋಟೆಲ್ಗಳಿಗೆ ಹೋಗಿ ಹಾಲನ್ನು ಸಪ್ಲೈ ಮಾಡಿ ಮಾರ್ತಾ ಇದ್ರು. ಅಂತಹ ಕಷ್ಟಕರ ಜೀವನ ಅವರದ್ದಾಗಿತ್ತು. ತೂಗುದೀಪ್ ಶ್ರೀನಿವಾಸ್ ತಮ್ಮ ಸಿನಿ ಜೀವನದಲ್ಲಿ ಹಲವಾರು ನೋವುಗಳನ್ನು ಅನುಭವಿಸಿದ್ರು. ಇದೇ ಕಾರಣಕ್ಕೆ ತಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ಚಿತ್ರರಂಗಕ್ಕೆ ಎಂಟ್ರಿ ಕೊಡಬಾರದು ಎಂದು ಅವರು ಬಯಸಿದ್ರು. ಬೇರೆ ಯಾವುದೇ ಕೆಲಸ, ನೌಕರಿ ಮಾಡ್ಕೊಂಡಿರಲಿ ಅಥವಾ ಜಮೀನು ಮಾಡಿಕೊಂಡು ಆರಾಮವಾಗಿ ಜೀವನ ಕಳೀಲಿ, ಆದರೆ ಗಾಂಧಿನಗರದ ಸಹವಾಸ ಎಂದಿಗೂ ಬೇಡ ಎಂದು ಅವರು ನಿರ್ಧಾರ ಮಾಡಿದರು. ಇದೇ ಕಾರಣಕ್ಕೆ ಅವರು ಬೆಂಗಳೂರಿನಿಂದ ದೂರವಾಗಿ ಮೈಸೂರಿನಲ್ಲಿ ವಾಸವಾಗಿದ್ದರು. darshan ಚಿತ್ರರಂಗಕ್ಕೆ ಹೋಗೋದು ತೂಗುದೀಪ್ ಶ್ರೀನಿವಾಸ್ ಅವರಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ಆದರೂ ಹಠ ಮಾಡಿ ತಾಯಿಯ ಪ್ರೋತ್ಸಾಹದಿಂದ ಹೇಮಂತ್ ಕುಮಾರ್ ನೀನಾಸಮನ್ನು ಸೇರಿಸ್ತಾರೆ. ಇಲ್ಲಿ ಅವರ ರಂಗಪ್ರವೇಶಕ್ಕೆ ಮೊದಲು ಅಲಂಕಾರ ಮಾಡಿದ್ದೆ ಮಂಡ್ಯ ರಮೇಶ್. ಇದಕ್ಕೂ ಮೊದಲು ಮೈಸೂರಿನಲ್ಲಿ ನಾಲ್ಕೈದು ಬಾರಿ ಮಾಡೆಲಿಂಗ್ ಕೂಡ ಮಾಡಿದ್ರು. ನೀನಾಸಂ ನಂತರ ಅಭಿನಯದ ಅವಕಾಶ ಅರಸಿ ಬೆಂಗಳೂರಿಗೆ ಬಂದ ಹೇಮಂತ್ ಕುಮಾರ್ಗೆ ಬೇಗನೆ ನಿರಾಸೆ ಆಯಿತು. ಕಾರಣ, ಇವರಿಗೆ ಯಾರೂ ಕೂಡ ಚಾನ್ಸ್ ಕೊಡೋದಿಲ್ಲ. ಹೀಗಾಗಿ ನಿರ್ದೇಶಕರು ಹಾಗೂ ನಿರ್ಮಾಪಕರ ಮನೆಗಳಿಗೆ ದಿನನಿತ್ಯ ಅಲೆದಾಡ್ತಾ ಇದ್ರು. ಆದರೂ ಕೂಡ ಇವರಿಗೆ ಗಾಂಧಿನಗರದಲ್ಲಿ ಚಾನ್ಸ್ ಸಿಗೋದಿಲ್ಲ. ಹೇಗಾದರೂ ಮಾಡಿ ಸಿನಿಮಾ ಇಂಡಸ್ಟ್ರಿಗೆ ನುಗ್ಗಲೇಬೇಕು ಎಂದು ಲೈಟ್ ಬಾಯ್ ಆಗಿ ತಮ್ಮ ಸಿನಿ ಪ್ರಯಾಣವನ್ನು ಆರಂಭ ಮಾಡ್ತಾರೆ. ನೋಡಿದ್ರ ಎಂತಹ ಪರಿಸ್ಥಿತಿ Dbossಗೆ ಇತ್ತು ಅಂತ. ಹಲವು ಅವಮಾನಗಳನ್ನು ಎದುರಿಸಿ ಮುಂದುವರೆದ ಇವರಿಗೆ ಅಲ್ಲಿ ಅಣಜಿ ನಾಗರಾಜ್ ಎನ್ನುವವರ ಪರಿಚಯ ಆಗುತ್ತೆ. ಇವರು ಖ್ಯಾತ ಸಿನಿಮಾಟೋಗ್ರಾಫರ್ ಬಿ ಸಿ ಗೌರಿಶಂಕರ್ ಅಂದರೆ ನಟಿ ರಕ್ಷಿತಾ ಪ್ರೇಮ್ ಅವರ ತಂದೆ. ಅಲ್ಲಿ ಅಣಜಿ ಅವರು ಸಹಾಯಕರಾಗಿರ್ತಾರೆ. darshan ಅವರು ಕೂಡ ಗೌರಿಶಂಕರ್ ಅವರ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ಕೆಲಸ ಮಾಡಲು ಶುರು ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ತೊಂಬತ್ತೇಳು. ಎಸ್ ನಾರಾಯಣ್ ಅವರು ತಮ್ಮ ಮಹಾಭಾರತ ಸಿನಿಮಾದಲ್ಲಿ darshan ಅವರಿಗೆ ಮೊಟ್ಟ ಮೊದಲ ಅವಕಾಶವನ್ನು ಕೊಡ್ತಾರೆ. ನಂತರ ಎಸ್ ನಾರಾಯಣ್ ಅವರೇ ಡಿಟೆಕ್ಟಿವ್ ಚಂದ್ರಕಾಂತ್ ಅನ್ನೋ ಸೀರಿಯಲ್ನಲ್ಲಿ ನಟಿಸಲು ದರ್ಶನ್ಗೆ ಅವಕಾಶ ಮಾಡಿಕೊಡ್ತಾರೆ. ಆದರೆ darshan ಅವರು ಹೆಚ್ಚಾಗಿ ಗುರುತಿಸಿಕೊಂಡಿದ್ದು ಎಸ್ ನಾರಾಯಣ್ ಅವರ ಅಂಬಿಕಾ ಧಾರಾವಾಹಿ ಮೂಲಕ. ಆ ಸಮಯದಲ್ಲಿ ಹೊಟ್ಟೆಪಾಡಿಗಾಗಿ ಮೂರು ಕಾರ್ಟೂನ್ಗಳಲ್ಲಿ ಧ್ವನಿ ನೀಡಿ ಅಂದರೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾರೆ ಹೇಮಂತ್ ಕುಮಾರ್. ಒಟ್ಟೆ ಒಟ್ಟಾರೆಯಾಗಿ darshan ಐದು ತಮಿಳು ಚಿತ್ರ, ಒಂದು ಕನ್ನಡ ಚಿತ್ರದಲ್ಲಿ ಪೋಷಕ ನಟನಾಗಿ ನಟಿಸ್ತಾರೆ ಹಾಗೂ ಹಲವಾರು ಟಿವಿ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಹೀಗೆ ಮೂರ್ನಾಲ್ಕು ವರ್ಷ ಗಾಂಧಿನಗರದಲ್ಲಿ ಅಲೆದಾಡಿ darshan ಕಷ್ಟಪಡಬೇಕಾಗುತ್ತೆ. ಅದು ಎರಡು ಸಾವಿರದ ಎರಡು ಪಿ ಎನ್ ಸತ್ಯ ನಿರ್ದೇಶನದ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನಾಯಕ ನಟನಾಗಿ ಮೊದಲ ಬಾರಿಗೆ ಕನ್ನಡ ಚಿತ್ರರಂಗವನ್ನು ಪ್ರವೇಶಿಸ್ತಾರೆ. ಈ ಚಿತ್ರ ಅದ್ಭುತ ಪ್ರತಿಕ್ರಿಯೆ ಪಡೆದು ಹಲವು ಚಿತ್ರಮಂದಿರಗಳಲ್ಲಿ ಶತದಿನಗಳನ್ನು ಪೂರೈಸುತ್ತದೆ. ಎರಡು ಸಾವಿರದ ಮೂರರಲ್ಲಿ ತೆರೆಕಂಡ ಕರಿಯ ಚಿತ್ರ ಕೂಡ ಒಳ್ಳೆಯ ಪ್ರಶಂಸೆ ಪಡೆದು ಎಂಟುನೂರು ದಿನಗಳ ಕಾಲ ಚಿತ್ರಮಂದಿರಗಳಲ್ಲಿ ಓಡಿ ದಾಖಲೆಯನ್ನು ಬರೆಯುತ್ತೆ. ನಂತರ ಬಂದ ಕೆಲವು ಚಿತ್ರಗಳು ಯಶಸ್ವಿ ಆಗುವುದಿಲ್ಲ. ಈ ಸಮಯದಲ್ಲಿ ತೆರೆಕಂಡ ಕಲಾಸಿಪಾಳ್ಯ ಇನ್ನೂರ ಐವತ್ತಕ್ಕೂ ಹೆಚ್ಚು ದಿನಗಳ ಕಾಲ ಪ್ರದರ್ಶನ ಕಂಡು ಯಶಸ್ವಿಯಾಗುತ್ತೆ. ಇಲ್ಲಿಂದಲೇ ನೋಡಿ darshan ಹಾಗೂ ರಕ್ಷಿತಾ ಜೋಡಿ ಕನ್ನಡದಲ್ಲಿ ಹಲವಾರು ಹಿಟ್ ಚಿತ್ರಗಳನ್ನು ನೀಡುತ್ತೆ.
ಇದೇ ಸಮಯದಲ್ಲಿ darshan ಅವರಿಗೆ ವಿಜಯಲಕ್ಷ್ಮಿ ಅನ್ನುವರ ಜೊತೆ ಪ್ರೇಮಾಂಕುರವಾಗಿತ್ತು. ಧರ್ಮಸ್ಥಳದಲ್ಲಿ ಕೆಮಿಕಲ್ ಇಂಜಿನಿಯರ್ ಮಾಡ್ತಾ ಇದ್ದ ವಿದ್ಯಾರ್ಥಿ ವಿಜಯಲಕ್ಷ್ಮಿ ಅವರನ್ನ ಎರಡು ಸಾವಿರದ ಮೂರರಲ್ಲಿ darshan ಮದುವೆ ಆಗ್ತಾರೆ. ಈ ದಂಪತಿಗಳಿಗೆ ವಿನೀಶ್ ಎಂಬ ಪುತ್ರನಿದ್ದಾನೆ. ಆದರೆ darshan ಅವರಿಗೂ ಚಿತ್ರನಟಿ ಪವಿತ್ರ ಗೌಡ ಅವ್ರಿಗೂ ಸಂಬಂಧ ಇತ್ತು ಎಂದು ಹೇಳಲಾಗ್ತಿದೆ. ಇದೇ ಕಾರಣಕ್ಕೆ ಮೀಡಿಯಾದಲ್ಲಿ ಹಲವಾರು ಊಹಾಪೋಹಗಳು ಉಂಟಾಗಿದ್ವು. ಪವಿತ್ರ ಗೌಡ ಸಾಮಾಜಿಕ ಜಾಲತಾಣದಲ್ಲಿ ಆಗಾಗ darshan ಜೊತೆ ಇರುವ ಫೋಟೋಗಳನ್ನು ಹಂಚಿಕೊಂಡು darshan ಅವರಿಗೆ ಮುಜುಗರ ಉಂಟು ಮಾಡಿದ್ರು. darshan ಹಾಗೂ ಪವಿತ್ರ ಬಗ್ಗೆ ಗುಸುಗುಸು ನಡೆಯುತ್ತಿರುವಾಗಲೇ darshan ಜೊತೆಗಿರುವ ಫೋಟೋಗಳನ್ನು ಶೇರ್ ಮಾಡಿ ಎಲ್ಲ ಅಭಿಮಾನಿಗಳ ಹುಬ್ಬೇರಿಸಿದ್ರು. ಈ ರೀತಿ ಪವಿತ್ರ darshan ಜೊತೆ ಆಪ್ತವಾಗಿರುವ ಫೋಟೋಗಳು ವೈರಲ್ ಆಗಿ darshan ಅವರನ್ನ ಸಂಕಷ್ಟಕ್ಕೆ ಸಿಲುಕಿಸಿತ್ತು. darshan ಬಾಲ್ಯದಿಂದಲೂ ಪ್ರಾಣಿಪ್ರಿಯ. ಕೆಲವು ಬಾರಿ ಅಮ್ಮನ ದುಡ್ಡನ್ನು ಕದ್ದು ಪಾರಿವಾಳ ಮತ್ತು ಮೀನುಗಳನ್ನು ಸಾಕಲು ತರ್ತಾ ಇದ್ರು. ಹಾಗೇನೇ ಬೀದಿ ನಾಯಿಗಳನ್ನು ತಂದು ಅವುಗಳಿಗೆ ರಟ್ಟಿನ ಮನೆ ಮಾಡಿ ಮಲಗಿಸ್ತಾ ಇದ್ರು. ಒಮ್ಮೆ ಶಾಲೆಗೆ ಹೋಗುವಾಗ ಒಂದು ಕುದುರೆ ನೋಡಿ ಅದನ್ನು ಹಿಡಿದು ತಂದು ಅದನ್ನು ಸಾಕಬೇಕು ಎಂದು ಹಠ ಹಿಡಿದು ಕುಳಿತಿದ್ರು. ರಜಾ ದಿನಗಳಲ್ಲಿ ಮೈಸೂರಿನ ಮೃಗಾಲಯಕ್ಕೆ ಹೋಗ್ತಿದ್ದ ದರ್ಶನ್ಗೆ ಅಲ್ಲಿನ ನಿರ್ವಾಹಕರು ಒಂದು ಹುಲಿಯನ್ನು ನೋಡಿಕೊಳ್ಳಲು ಕೊಡ್ತಾ ಇದ್ರು. ಅಲ್ಲಿಂದಲೇ ಪ್ರಾಣಿಗಳೊಂದಿಗೆ ಅಪಾರವಾದ ನಂಟು ಹಾಗೂ ಜ್ಞಾನವನ್ನು ಹೊಂದಿದ್ರು. ಈಗಲೂ ಕೂಡ ಮೈಸೂರಿನ ಮೃಗ ಮೃಗಾಲಯದಲ್ಲಿರುವಂತಹ ಹಲವು ಪ್ರಾಣಿಗಳನ್ನು darshan ದತ್ತು ತೆಗೆದುಕೊಂಡಿದ್ದಾರೆ. ಹೌದು, darshan ಅವರ ಜೀವನ ಹಲವಾರು ಏರುಪೇರುಗಳನ್ನು ಕಂಡಿದೆ. ಆದರೆ ಅವುಗಳನ್ನೆಲ್ಲ ಚಾಲೆಂಜಿಂಗ್ ಆಗಿ ತಗೊಂಡು darshan ಜೀವನವನ್ನು ಸಾಗಿಸ್ತಾ ಇದ್ದಾರೆ. ನಿಜಕ್ಕೂ ಅವರು ಚಾಲೆಂಜಿಂಗ್ ಸ್ಟಾರೇ. ಏನೇ ಇರಲಿ, ಹೇಗೆ ಇರಲಿ, Dbossಗೆ ನಾವು ಆಲ್ the best ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೀವು ನಿಜಕ್ಕೂ ಕೂಡ Dboss darshan ಅವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ Dboss ಎಂದು ಕಮೆಂಟ್ ಮಾಡಿ ತಿಳಿಸಿ.